ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ shivraj thangadagi ವ್ಯಂಗ್ಯ ಆಡಿರುವಂಥದ್ದು. ಅಂದರೆ ಇತ್ತೀಚಿನ ಸಂದರ್ಶನದ ವಿಚಾರವಾಗಿ ಪ್ರಧಾನಿ narendra modi ಅವರ ಸ್ಟೇಟ್ಮೆಂಟ್ ವಿಚಾರವಾಗಿ ಮಾತನಾಡಿದರು. ಅಕಸ್ಮಾತ್ ಮೋದಿ ಪ್ರಧಾನಿ ಆದರೆ ಊರೂರಿಗೆ ದೇವಸ್ಥಾನವನ್ನು ಕಟ್ಟಿಸುತ್ತಾರೆ, ಈಗಂತೂ ಮೋದಿ ತಾವೇ ದೇವರು ಅನ್ನುವ ಎಂಬ ಮನೋಭಾವಕ್ಕೆ ಬಂದಿದ್ದಾರೆ ಅಂತ ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivraj thangadagi ವ್ಯಂಗ್ಯ ಮಾಡಿದರು. ಹತ್ತು ವರ್ಷ ಆಡಳಿತದಲ್ಲಿ ಮೋದಿ ಮನೋಭಾವ ದೇವರು ಎಂಬಂತಾಗಿದೆ. ಹಿಂದೆ BJP ಯ ವಾಜಪೇಯಿ ಆಡಳಿತ ನಡೆಸಿದ್ರೂ ಕೂಡ ಈ ರೀತಿ ವರ್ತಿಸಿದ್ದಿಲ್ಲ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಕಸ್ಮಾತ್ ಮೋದಿಯವರು ಈ ಸತಿ ಗೆದ್ರೆ ಎಲ್ಲ ಕಡೆನೂ ತಮ್ಮದು ದೇವಸ್ಥಾನ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಈಗ ರಾಮಂದು ಆಯಿತು, ಎಲ್ಲಾರ್ದಾಯ್ತು, ಮೋದಿಯವ್ರದ್ದು ನಂದೇ ಒಂದು ದೇವಸ್ಥಾನ ಮಾಡಿ. ಯಾಕಂದರೆ ಅವ್ರ ಸ್ಟೇಟ್ಮೆಂಟ್ ಹಂಗಿದ್ದಾವೆ. ದೇವರೇ ನನಗೆ ಇಲ್ಲಿ ಕಳಿಸ್ಯಾನ ಅಂತ ಹೇಳ್ತಾರೆ, ದೇವರೇ ನನಗೆ ಹುಟ್ಸ್ಯಾನ ಅಂತ ಹೇಳ್ತಾರೆ. ಅಂದರೆ ಅವರು ಯಾವ ಅವರ ಸ್ಥಿತಿ, ಅವ್ರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರೆ ಮೋದಿಯವ್ರದ್ದು ಇದು ಒಂದು ಸತಿ ಜನರು ಏನಾರ ಅವಕಾಶ ಕೊಟ್ಟರೆ ಪ್ರತಿಯೊಂದು ಊರಾಗ ಮೋದಿಯವ್ರ ದೇವಸ್ಥಾನ ಕಟ್ಸ್, ನನ್ನ ದೇವಸ್ಥಾನ ಕಟ್ಸಿ ಅನ್ನೋ ಪರಿಸ್ಥಿತಿ ಮನಸ್ಥಿತಿ ಒಳಗೆ ಆಗಿಬಿಟ್ಟಾರೆ. ನಾವು ಜನಸೇವಕರು, ಜನಪ್ರತಿನಿಧಿಗಳು, ನಾವು ದೇವರಲ್ಲ. ನಾವು ಅವ್ರು ಏನಂತಾರಂದ್ರೆ ಪುರಿ ಜಗನ್ನಾಥರು ಮೋದಿಯವ್ರ ಭಕ್ತರು ಅಂತ. ಅಂದರೆ ದೇವರೇ ಇವ್ರ ಭಕ್ತರಾದರೆ ಮತ್ತು ಈ ಬಿ ಜೆ ಪಿಯವರ ಜ ನಾಯಕರ ಮನಸ್ಥಿತಿ ಎಲ್ಲಿಗೆ ಹೋಗೈತೆ? ಜನಪ್ರತಿನಿಧಿಗಳಂದ್ರೆ ಏನು? ನಾವು ದೇವರಾಗಕ್ಕೆ ಸಾಧ್ಯತೆ ಆಗುತ್ತೆ? ಜನಪ್ರತಿನಿಧಿಗಳಂದ್ರೆ ಜನರ ಸೇವಕರು. ಎರಡೇ ಸತಿ ಗೆದ್ದು ಹತ್ತೇ ವರ್ಷ ಪ್ರಧಾನಮಂತ್ರಿಯಾಗಿ ಇವ್ರ ಮನಸ್ಥಿತಿ ಹಂಗೆ ಬಂದಿದೆ. ನಾವು ಐವತ್ತೈದು ವರ್ಷ ಈ ದೇಶ ಆಳಿದಂಥ Congress ಜನರ ಸೇವಕರೇ ಅನ್ನೋ ಮಾತನ್ನು ಮಾತಾಡಿದ್ರು ವಿನ ನಾವು ಜನರ ಪ್ರತಿನಿಧಿಗಳು, ಜನರ ಸೇವಕರೇ, ನಾವು ಜನರ ಮಾತನ್ನು ಕೇಳ್ತೀವಿ, ಜನರ ಮಧ್ಯೆನೇ ಇರ್ತೀವಿ ಅಂತಂದು ಹೇಳಿದಂಥ Congress ಸಿಗರು ಹತ್ತು ವರ್ಷದೊಳಗೆ ಬಿ ಜೆ ಪಿ ಮನಸ್ಥಿತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಪ್ರಧಾನಿ narendra modi ಅವರ ಹೇಳಿಕೆ ವಿಚಾರವಾಗಿ shivraj thangadagi ಅವರು ಕೂಡ ಮಾತನಾಡಿದರು. ಸೊ ಏನು ಏನು ಹೇಳಿದರು ಅಂತೇಳಿ?
ಹೌದು ಹೇಮಕುಮಾರ್, ಏನಂತಂದ್ರೆ ಕೊಪ್ಪ ಒಂದು ಕೊಪ್ಪಳದ ಒಂದು ಕಾರ್ತಿಕೇಯ ತಮ್ಮ ನಿವಾಸದಲ್ಲಿ ಒಂದು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಬೇಕಾದಂತ ಒಂದು ಸಂದರ್ಭದಲ್ಲಿ ಮೋದಿ ವಿರುದ್ಧ ಮತ್ತೊಂದು ಮತ್ತೊಮ್ಮೆ ಒಂದು ಹರಿಹಾಯುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಟ್ ಮೋದಿ ಅವರು ಒಂದು ಅಭಿವೃದ್ಧಿ ವಿಷಯಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಚುನಾವಣೆಗೆ ಹೋಗ್ತಿಲ್ಲ. ಇವರು ಏನಿದ್ರು ಮೋದಿ ಅವರು ಬಟ್ ಧಾರ್ಮಿಕ ಒಂದು ಭಾವನೆಗಳನ್ನ ಇಟ್ಕೊಂಡು ಇವತ್ತು ಚುನಾವಣೆಯನ್ನ ಮಾಡ್ತಾ ಇದ್ರೆ ಹೊರತು ಬಟ್ ಸೊ ಬರೀ ದೇವರ ಒಂದು ನೆಪವ ಜಪವನ್ನ ಮಾಡ್ತಾ ಇದ್ರೆ ಇವರು. ಅದು ಊರೂರಿಗೆ ಒಂದ್ ವೇಳೆ ಮತ್ತೊಮ್ಮೆ ಒಂದು ಮೋದಿ ಅವರು ಪ್ರಧಾನಿ ಆದ್ರಪ್ಪ ಅಂದ್ರೆ ಊರೂರಿಗೆ ದೇವಸ್ಥಾನಗಳನ್ನ ಕಟ್ಟಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ ಹೊರತು ಅಭಿವೃದ್ಧಿಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಮೋದಿ ವಿರುದ್ಧ ಇವತ್ತು ಹರಿಹಾಯುವಂತ ಒಂದು ಕೆಲಸವನ್ನು ಸಹ ಮತ್ತೊಮ್ಮೆ shivraj thangadagi ಮಾಡಿರ್ತಕ್ಕಂಥದ್ದು. ಬಟ್ ಪೂರಿ ಜಗನ್ನಾಥ ನಮ್ಮ ದರ್ಶನಕ್ಕೆ ಹೋಗೋದನ್ನು ನೋಡಿದ್ರು, ಬಟ್ ಪೂರಿ ಜಗನ್ನಾಥ ನಮ್ಮನ್ನ ದರ್ಶನಕ್ಕೆ ಬಂದಿದ್ರು ಅಂತಂದ ಹೇಳಿ ಹೇಳುವಂತ ಒಂದು ಕೆಲಸವನ್ನು ಮಾಡ್ತಾರೆ ಈ ರೀತಿಯಾಗಿ. ಬಟ್ ಮೋದಿ ಅವರು ಅಭಿವೃದ್ಧಿ ವಿಷಯಗಳನ್ನ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ಅಭಿವೃದ್ಧಿ ವಿಷಯಗಳನ್ನ ಬಿಟ್ಕೊಂಡು ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ಬಟ್ ಬರೇ ಒಂದು ಧಾರ್ಮಿಕ ಭಾವನೆಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಚುನಾವಣೆ ಮಾಡ್ತಿದ್ರು. ಬಟ್ ಅಭಿವೃದ್ಧಿ ವಿಷಯಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಚುನಾವಣೆ ಮಾಡ್ತಿಲ್ಲ ಅಂತ ಹೇಳಿ ಇವತ್ತು shivraj thangadagi BJP ವಿರುದ್ಧ ಮತ್ತು ಮೋದಿ ಅವರ ವಿರುದ್ಧ ಒಂದು ಮಾತನಾಡುವಂತ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ಹೇಮಕುಮಾರ್.
Thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಂದ್ರೆ ಜನರು ಸೇವಕರು. ಎರಡೇ ಸತಿ ಗೆದ್ದು ಹತ್ತೇ ವರ್ಷ ಪ್ರಧಾನಮಂತ್ರಿಯಾಗಿ ಇವ್ರ ಮನಸ್ಥಿತಿ ಹಂಗೆ ಬಂದಿದೆ. ನಾವು ಐವತ್ತೈದು ವರ್ಷ ಈ ದೇಶ ಆಳಿದಂಥ Congress ಜನರ ಸೇವಕರೇ ಅನ್ನೋ ಮಾತನ್ನು ಮಾತಾಡಿದ್ರು ವಿನ ನಾವು ಜನರ ಪ್ರತಿನಿಧಿಗಳು, ಜನರ ಸೇವಕರೇ, ನಾವು ಜನರ ಮಾತನ್ನು ಕೇಳ್ತೀವಿ, ಜನರ ಮಧ್ಯೆನೇ ಇರ್ತೀವಿ ಅಂತಂದು ಹೇಳಿದಂಥ Congress ಸಿಗರು ಹತ್ತು ವರ್ಷದೊಳಗೆ BJP ಮನಸ್ಥಿತಿಗಳು ಹೆಂಗಾಗಿದೆ ಅನ್ನೋದನ್ನು ಇವತ್ತು ಈ ದೇಶದ ಜನರು, ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಚುನಾವಣೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.